BS ಇದೆ. ಸೊ ಆದಷ್ಟು ಬೇಗ ಬೇಗ ಅದನ್ನು ಮುಗಿಸಿ. HK Patil, next Jnanendra. ಆದಷ್ಟು 2 ಮಿನಿಟ್ಸ್.
ಅಧ್ಯಕ್ಷರೇ, ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ನಾನು ಬೆಂಬಲಿಸ್ತಾ, ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಅಗಲುವಿಕೆ ನಮ್ಮ ದೇಶಕ್ಕೆ ಬಹುದೊಡ್ಡ ಹಾನಿ. ಡಾಕ್ಟರ್ ಮನಮೋಹನ್ ಸಿಂಗ್ ಒಬ್ಬ ವ್ಯಕ್ತಿ ಆಗಿರಲಿಲ್ಲ, ಅವರೊಂದು ಶಕ್ತಿಯಾಗಿದ್ದರು. ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನು ತಂದುಕೊಟ್ರು. ರಾಷ್ಟ್ರಪಿತ ಅನ್ನುವ ನಾಮಾಂಕಿತದಿಂದನೇ ಇವತ್ತು ಅವರು ಜಗತ್ತಿನಲ್ಲಿ ಬೆಳಗ್ತಾ ಇದ್ದಾರೆ. ರಾಜಕೀಯ ಸ್ವಾತಂತ್ರ್ಯವನ್ನ ಮಹಾತ್ಮ ಗಾಂಧೀಜಿಯವರು ತಂದುಕೊಟ್ಟಿದ್ರೆ, ಮಾನ್ಯ ಮನಮೋಹನ್ ಸಿಂಗ್ ರವರು ನಮ್ಮ ದೇಶಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಅಂತ ಹೇಳಿದ್ರೆ ಏನೂ ಅವು ಹೆಚ್ಚಾಗೋದಿಲ್ಲ, ಅತಿಶಯೋಕ್ತಿ ಆಗೋದಿಲ್ಲ. ನಮ್ಮ ಭಾರತಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಮನಮೋಹನ್ ಸಿಂಗ್ ರವರನ್ನ ಇಂದು ಭಾರತ ಬಹಳಷ್ಟು ನೆನೆಸ್ತದೆ. ಇಂದು ಬದಲಾದ ವಾತಾವರಣದಲ್ಲಿ ನೀವು ಏರ್ಪೋರ್ಟ್ನೊಳಗೆ ಗುಂಪು ಗುಂಪು ಹಳ್ಳಿ ಜನ ಬಂದು ತಮ್ಮ ಮಕ್ಕಳನ್ನ ವಿದೇಶಕ್ಕೆ, ಅದು ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ಉದ್ಯೋಗಕ್ಕಾಗ್ಲಿ ಕಳಿಸೋದನ್ನ ನೋಡಿದಾಗ ಎಲ್ಲರೂ ನಾವು ನೆನಪಿಸಿಕೊಳ್ಬೇಕಾದದ್ದು ಮನಮೋಹನ್ ಸಿಂಗ್ರವ್ರನ್ನ. ಏನು ಉದಾರತನದ ಒಂದು ಓಪನ್ ಎಕಾನಮಿಯನ್ನ ಪ್ರಾರಂಭ ಮಾಡಿದರು. ಆ ಪ್ರಾರಂಭದಿಂದ ಮನಮೋಹನ್ ಸಿಂಗ್ರ ಆ ಕೊಡುಗೆಯಿಂದ ದೇಶದ ಪರಿಸ್ಥಿತಿಯೇ ಬದಲಾವಣೆ ಆಯಿತು. ನಾವು ಒಂದು ಗಮನಿಸಬೇಕು, ಮಾನ್ಯ ಮನಮೋಹನ್ ಸಿಂಗ್ರವರು ಏನು ಆರ್ಥಿಕ ನೀತಿಯನ್ನ ಕೊಟ್ಟರು, ಜಯಚಂದ್ರ ಅವರೇ, ಜಯಚಂದ್ರ ಮನಮೋಹನ್ ಸಿಂಗ್ರು ಏನು ಆರ್ಥಿಕ ನೀತಿಯನ್ನು ನಮ್ಮ ದೇಶಕ್ಕೆ ಕೊಟ್ರಲ್ಲ, ಆ ನೀತಿ ಅವರು ಪ್ರಧಾನಮಂತ್ರಿ ಇದ್ರೋ ಇಲ್ಲೋ, ಅವರು ಫಿನಾನ್ಸ್ ಮಿನಿಸ್ಟರ್ ಇದ್ರೋ ಇಲ್ಲೋ, ಆದ್ರೆ ಮನಮೋಹನ್ ಸಿಂಗ್ ರವರು ಕೊಟ್ಟಿರ್ತಕ್ಕಂಥ ನೀತಿಯನ್ನೇ ಎಲ್ಲಾ ಸರ್ಕಾರಗಳು, including today's BJP government, is following. ಇದು ಮನಮೋಹನ್ ಸಿಂಗ್ರ ಆರ್ಥಿಕ ನೀತಿಯ ಶಕ್ತಿಯನ್ನ ತೋರಿಸ್ತದೆ. ನನಗೆ ಮನಮೋಹನ್ ಸಿಂಗ್ ಜೊತೆಗೆ ಬಹಳ ಒಡನಾಟ ಇತ್ತು ಜ್ಞಾನೇಂದ್ರ ಅವರು. I don't know, he was very affectionate to me and I had great respect for him. ನಾನು ಡೆಲ್ಲಿಗೆ ಹೋದ್ರೆ, ಎರಡು ಸಲ ಹೋದ್ರೆ ಒಮ್ಮೆ ಅವ್ರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ, ಮೂರನೇ ಸಲ ಅವ್ರ ಭೇಟಿಯಾಗಿನೇ ಬರ್ತಿದ್ದೆ ನಾನು. ಅಂತ ರಾಜಕೀಯ ವಿಶೇಷ ಕೆಲಸಗಳು ಇರ್ತಿರ್ಲಿಲ್ಲ, ಆದ್ರೂ ಆ ಸಂಪರ್ಕವನ್ನು ಅವ್ರ ಜೊತೆಗೆ ಇಟ್ಕೊಂಡಿದ್ದೆ. ಅವರು ನನ್ನ ಜೊತೆಗೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಅವರ ವ್ಯಕ್ತಿತ್ವ ಹಿಂಗಿತ್ತಲ್ಲ, ಪರ್ಹ್ಯಾಪ್ಸ್ ನಾವ್ಯಾರು ಈ ಮ್ಯಾನರಿಸಮ್, ಎಟಿಕೇಟ್ಸ್, ಪೊಲೈಟ್ನೆಸ್, ಗೌರವ ಕೊಡೋದು ಇದಂತೀವಲ್ಲ, ಅವ್ರಿಗೆ ಯಾರೂ ಸರಿಸಾಟಿ ಆಗೋದಿಲ್ಲ. ಅಂತ ದೊಡ್ಡ ಸುಸಂಸ್ಕೃತ ವ್ಯಕ್ತಿ, ರಾಜಕಾರಣಿ, ಅಧಿಕಾರಿ ಇವತ್ತು ಯಾರಾದರೂ ಇದ್ರೆ ಅದು ಮನಮೋಹನ್ ಸಿಂಗ್ರವರು. ಮನಮೋಹನ್ ಸಿಂಗ್ರವ್ರನ್ನ ಅವರು ಜಗತ್ತಿಗೆ ಎಷ್ಟು ದೊಡ್ಡ ಸೇವೆ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಅಮೇರಿಕಾದವ್ರು ಏನು ಹೇಳ್ತಾ ಇದ್ರು ಅದರಿಂದ ತಿಳ್ಕೊಂಡಿದ್ದೀವಿ. ಒಮ್ಮೆ ಬರಾಕ್ ಒಬಾಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ಪತ್ರಿಕಾಕರ್ತ ಹೋಗ್ತಾರೆ. He wanted comparison of various prime ministers of India in his view. Barack Obama ಅವರ ಅಭಿಪ್ರಾಯದೊಳಗ ನಮ್ಮ ದೇಶದ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಬಗ್ಗೆ ಅಭಿಪ್ರಾಯ ಕೇಳೋದಕ್ಕಂತೇಳಿ ಅವ ಹೋದವನು. ಸಹಜವಾಗಿ ಈಗಿದ್ದ ಪ್ರಧಾನಮಂತ್ರಿಗಳನ್ನ ಕೇಳಿರ್ತಾರೆ. ಅವಾಗ ಬರಾಕ್ ಒಬಾಮ ಆ ಪ್ರಶ್ನೆಯನ್ನ ಬದಿಗೆ ಸರಿಸಿ ಮನಮೋಹನ್ ಸಿಂಗ್ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವ್ರು ಹೇಳ್ತಾರೆ, "If America has come out of the problem of great serious economy, it is only because of advice and guidance of Manmohan Singh. That is the great prime minister I have seen of India." ಅಂದ್ರೆ ಯಾವ ಎತ್ತರದ ವ್ಯಕ್ತಿ ಮನಮೋಹನ್ ಸಿಂಗ್ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು. ಇವತ್ತು ನಾವು ನೋಡ್ತೀವಿ, ಮನಮೋಹನ್ ಸಿಂಗ್ರಿಗೆ ಮೌನಿ ಬಾಬಾ, ಮೌನಿ ಬಾಬಾ, ಲೈಟ್, ಎಷ್ಟು ಲೈಟ್ ಮಾತಾಡಿದ್ರು ಅಂದ್ರೆ ಅಷ್ಟು ಲೈಟ್ ಮಾತಾಡಿದ್ರು, may be because of politics. ಆದ್ರೆ ಅವರು ಮೌನಿ ಬಾಬಾ ಅಲ್ಲ, ಜ್ಞಾನಿ ಬಾಬಾ ಆಗಿದ್ರು, ಜ್ಞಾನಿ ಬಾಬಾ ಆಗಿದ್ರು. ಬಹಳ ನೋವಿನ ಸಂಗತಿ ಅಂದ್ರೆ, ಮನಮೋಹನ್ ಸಿಂಗ್ರಿಗೆ ಇಡಿ ನೋಟಿಸ್ ಕೊಟ್ಟು, ಮನಮೋಹನ್ ಸಿಂಗ್ರಂತ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ, ಬಹುಶಃ ದೇಶ ಮಾತ್ರ ಅಲ್ಲ ಜಗತ್ತು ಕಂಡಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಇಡಿ ನೋಟಿಸ್ ಕೊಟ್ಟಿತ್ತು. ಅವಾಗೆಲ್ಲ ಮಾತಾಡ್ತಿದ್ವಿ ನಾವು. ರಾಜಕಾರಣಿಗಳು, ನಾವೆಲ್ಲರೂ ರಾಜಕಾರಣಿಗಳೇ, ನಾವು <clears throat> ಪ್ರಾಮಾಣಿಕರಿರ್ಬೋದು. ಆದರೆ ಈಗ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ, ನನಗೆ ಗೊತ್ತಿದ್ದಂಗೆ, ಈ ಜೆಟ್ ಟಿಕೆಟ್ಸು, ಏರ್ಲೈನ್ ಟಿಕೆಟ್ಸ್ ಮೊದಲೆಲ್ಲ ನೀವು 10 ಟಿಕೆಟ್ ತಗೊಂಡ್ರಿ ಅಂತಂದ್ರೆ ಒಂದು ಅದಕ್ಕೆ ಪಾಯಿಂಟ್ಸ್ ಕೊಡ್ತಿದ್ರು. ಆ ಪಾಯಿಂಟ್ಸ್ ಮೇಲೆ ಒಂದು ಫ್ರೀ ಟಿಕೆಟ್ ಬರ್ತಿತ್ತು. Even those free tickets, he was declaring it to the government. That is the working of Mr. Manmohan Singh. ಅಂತ ವ್ಯಕ್ತಿ ನಾವು ಕಳೆದುಕೊಂಡಿದ್ದೇವೆ. Manmohan Singh, he was not just a Singh, he was a king, king of the people's praise. ಅಂತ ಮನಮೋಹನ್ ಸಿಂಗ್ರನ್ನ ನಾವು ಕಳೆದುಕೊಂಡಿದ್ದೇವೆ. ಈಗಾಗಲೇ ಮೊನ್ನೆ ಉಪಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದರು, ಅವ್ರ ಹೆಸರು ಏನಾದರೂ ವಿಶ್ವವಿದ್ಯಾಲಯಗಳಲ್ಲಿ ಆಗಬೇಕು ಅಂತೇಳಿ. No, that will not be appropriate. It will be small if you do something in the university. At least Karnataka, which is benefited by his very policies. ಇವತ್ತು ದೇಶದಲ್ಲಿ ಯಾವುದರ ಅತಿ ಹೆಚ್ಚು ಮನಮೋಹನ್ ಸಿಂಗ್ರ ನೀತಿಯಿಂದ ಲಾಭ ಗಳಿಸಿಕೊಂಡಿದ್ದಿದ್ರೆ ಅದು KARNATAKA, ನಂತರ ಮುಂಬೈ ಅಥವಾ ತೆಲಂಗಾಣ ಅಥವಾ ಯಾವುದಾದ್ರೂ ಬರ್ಬೋದು. ಆದರೆ ಅತ್ಯಂತ ಹೆಚ್ಚು ಲಾಭ ಪಡೆದಿರ್ತಕ್ಕಂಥ ನಾವು ಮನಮೋಹನ್ ಸಿಂಗ್ರ ಹೆಸರಲ್ಲೇ ಒಂದು ಅರ್ಥಶಾಸ್ತ್ರದ ಅಧ್ಯಯನ ಫೌಂಡೇಶನ್ ಮಾಡಬೇಕು, ಅದು ವಿಶ್ವವಿದ್ಯಾಲಯದ ಮಟ್ಟದ್ದೇ ಆಗಿರಬೇಕು ಅನ್ನೋದು ಸಲಹೆಗಳು ಬಹಳಷ್ಟಿವೆ. ಆ ಸಲಹೆಯನ್ನು ಸಹಿತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಸಹಿತ ಹೇಳ್ತಾ, ಇವತ್ತು ಅಧ್ಯಕ್ಷರೇ ತಾವು ತಮ್ಮ ಸಂತಾಪ ಸೂಚನೆಯೊಳಗೆ ನಮ್ಮನ್ನು ಅಗಲಿರ್ತಕ್ಕಂಥ ಎಂ ಶ್ರೀನಿವಾಸರ ಬಗ್ಗೆ, ಜಯವಾಣಿ ಮಂಚೇಗೌಡರ ಬಗ್ಗೆ, ಶ್ಯಾಮ್ ಬೆನಗಲ್ ಅವ್ರ ಬಗ್ಗೆ, ನಾ ಡಿಸೋಜಾ ಅವ್ರ ಬಗ್ಗೆ, ಸುಕ್ರಿ ಬೊಮ್ಮಗೌಡರ ಬಗ್ಗೆ ತಾವು ನಿರ್ಣಯವನ್ನು ಮಂಡಿಸಿದ್ದೀರಿ. ಈ ಎಲ್ಲ ವ್ಯಕ್ತಿಗಳು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸೇವೆ ಮಾಡಿದವರು, ಕಲಾಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು. ಅವರ ಆತ್ಮಕ್ಕೂ ಚಿರಶಾಂತಿಯನ್ನು ಕೋರಿ ಮನಮೋಹನ್ ಸಿಂಗ್ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿ ಸಲ್ಲಿಸಿ ತಮ್ಮ ಈ ಸಂತಾಪಕ್ಕೆ ಬೆಂಬಲಿಸಿ ನಾನು ಮಾತು ಮುಗಿಸ್ತೇನೆ.
ಆರಗ ಜ್ಞಾನೇಂದ್ರ.
ಸನ್ಮಾನ್ಯ ಅಧ್ಯಕ್ಷರೇ, ತಾವೇನು ಇವತ್ತು ಸಂತಾಪ ಸೂಚಕ ನಿರ್ಣಯವನ್ನ 6 ಜನರ ಬಗ್ಗೆ ತಂದಿರತಕ್ಕಂಥ ನಿರ್ಣಯವನ್ನ ಬೆಂಬಲಿಸಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಅನೇಕ ಹಿರಿಯರು ಮಾತಾಡಿದ್ದಾರೆ, ನಾನು ಹೆಚ್ಚು ಮಾತನಾಡೋದಿಲ್ಲ.